ಮತ್ತು ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರ ಜೊತೆ ಒಂದು ಮೂರರಿಂದ ನಾಲ್ಕು ಸಚಿವರು ನಿಮ್ಮ ಕನಿಷ್ಠ ವೇತನ ಮಾಡಿಕೊಡ್ತೀನಿ ಅಂತೇಳಿ ಮಾತು ಕೊಟ್ಟು ತಪ್ಪಿಸಿಕೊಂಡಿದ್ದಾರೆ. ಹೀಗಾಗಿ ನಾವು ಈ ಸರ್ಕಾರ ಈ ಅಧಿವೇಶನದ ಮೂಲಕ ನಾವು ಬಿಸಿ ಮುಟ್ಟಿಸೋ ಮೂಲಕ ಸರ್ಕಾರ ಗಮನ ಸೆಳೆಯೋದು. ಮುಖ್ಯಮಂತ್ರಿಯವರು ಕೂಡ ಈಗಾಗಲೇ ನಮಗೆ ಮೂರ್ನಾಲ್ಕು ಬಾರಿ ಮಾತು ಕೊಟ್ಟು ಮಾತನ್ನು ವಚನ ಭ್ರಷ್ಟ ಮಾಡಿದ್ದಾರೆ. ಈಗಾಗಲೇ ಗ್ಯಾರಂಟಿ ಕೊಟ್ಟಿದ್ದೇವೆ, ನೀವು ಐದು ಗ್ಯಾರಂಟಿ ಕೊಟ್ಟಿದ್ದೀರಲ್ಲ, ಅದೇ ಜೊತೆ ನಮ್ಗೆ ಆರನೇ ಗ್ಯಾರಂಟಿಯಾಗಿ ನಮ್ಗೆ ಕನಿಷ್ಠ ವೇತನ ಮಾಡಿರಿ ಅಂತೇಳಿ ನಾವು ಸುಮಾರು ಸಲ ವಿನಂತಿ ಮಾಡಿದ್ದೀವಿ. ಹೋದಾಗ ಒಮ್ಮೆ ಹ್ಞೂ ಅಂತಾರೆ, ಇವತ್ತೇನು ಮಾಡಿಲ್ಲ. ಹೀಗಾಗಿ ಈಗ ಕಾರ್ಮಿಕರ ಇಲಾಖೆಗೆ ಕಳಿಸಿದ್ದೀವಿ, ಆರ್ಥಿಕ ಇಲಾಖೆಗೆ ಕಳಿಸಿದ್ದೀವಿ. ಆರ್ಥಿಕ ಇಲಾಖೆ CM ಅವರ ಅಧೀನದಲ್ಲಿ ಬರ್ತದೆ. ಈ CM ಅವರ ಅಧೀನದ ಆರ್ಥಿಕ ಇಲಾಖೆಯಿಂದ ಮೂರು ಬಾರಿ ನಮ್ಮ ಕನಿಷ್ಠ ವೇತನ ಫೈಲ್ ಹೋಗಿ ವಾಪಸ್ ಬಂದಿದೆ. ಈಗ ನಮಗೆ ಕನಿಷ್ಠ ವೇತನ ಫೈಲ್ ಆರ್ಥಿಕ ಇಲಾಖೆ, ಕಾರ್ಮಿಕ ಇಲಾಖೆ ನೆಪಗಳು ಬೇಡ. ನೀವು ಕ್ಯಾಬಿನೆಟ್ನಲ್ಲಿ ಇಟ್ಟು ನವೆಂಬರ್ 18ನೇ ತಾರೀಕು ಬೆಂಗಳೂರಿನ ವಿಧಾನಸೌಧದ ಮುಂದೆ ಒಳಗಡೆ ಅವರ ಕಚೇರಿಯಲ್ಲಿ ನಮ್ಮ ಕಲಬುರಗಿ ಶಾಸಕರಾದಂಥ ಸನ್ಮಾನ್ಯ ಅಲ್ಲಂ ಪ್ರಭು ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಒಂದು ನಿಯೋಗ ಹೋಗಿ ನವೆಂಬರ್ 18ನೇ ತಾರೀಕು ಭೇಟಿಯಾದಾಗ ಈ ಸಲ ಕ್ಯಾಬಿನೆಟ್ನಲ್ಲಿ ಇಟ್ಟು ನಿಮಗೆ ಕನಿಷ್ಠ ವೇತನ ಜಾರಿ ಮಾಡಿಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದರು. ಇವತ್ತು ಕ್ಯಾಬಿನೆಟ್ನಲ್ಲಿ ಆ ಫೈಲ್ ಪುಟಪ್ ಆಗಿಲ್ಲ. ಹೀಗಾಗಿ ನಾವು ನಮ್ಮ ಕಾರ್ಯಕರ್ತರ, ಸಾವಿರಾರು ಜನ ಕಾರ್ಯಕರ್ತರು ಇವತ್ತು ಈಗಾಗಲೇ ಬೆಳಗ್ಗೆಯಿಂದ ಪ್ರತಿಭಟನೆಯಲ್ಲಿ ಮುಂದುವರೆದಿದೆ. ಕಳೆದ 2.5 ವರ್ಷಗಳಿಂದ ನಾವು ಸತತವಾಗಿ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡ್ತಾ ಇದ್ದೀವಿ. ಕಲಬುರಗಿ, ಬೆಂಗಳೂರು, ಮೈಸೂರು ಸೇರಿದಂತೆ ಬೆಳಗಾವಿ ಎಲ್ಲ ಕಡೆ ಸತತವಾಗಿ 9-9 ದಿನಗಳ ಕಾಲ ಪ್ರತಿಭಟನೆ ಮಾಡಿದ್ದೀವಿ. ನಮ್ಮ ಇಲಾಖೆ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಪ್ರತಿ ಸಲನೂ ಬಂದಾಗ ನಮಗೆ ಒಂದೊಂದು ಆಶ್ವಾಸನೆ ಕೊಟ್ಟು, ನಿಮ್ಮ ಕೆಲಸ ಆಗುತ್ತೆ, ಅದು ಸ್ವಲ್ಪ ತಾಳ್ಮೆಯಿಂದಿರಿ, ನಾನು ಮಾಡಿಕೊಡ್ತೀನಿ, FDಗೆ ಹೋಗಿದೆ, ಆರ್ಥಿಕ ಇಲಾಖೆಗೆ ಹೋಗಿದೆ ಅಂತೇಳಿ, ಈಗ ಮತ್ತೆ ಕಾರ್ಮಿಕರ ಇಲಾಖೆಗೆ ಹೋಗಿದೆ ಅಂತ, ಈ ಕಾರ್ಮಿಕರ ಇಲಾಖೆಯಿಂದ ಅಪ್ರೂವಲ್ ಆಗಲಿಕ್ಕೆ ಕೆಲವು ಟೆಕ್ನಿಕಲ್ ಸಮಸ್ಯೆ ಇದೆ. ನಾವು ಗೌರವಧನ ಕಾರ್ಯಕರ್ತರನ್ನ ಕಾರಣಕ್ಕಾಗಿ ಮತ್ತು ಯೋಜನೆ ಸ್ಕೀಮ್ ವೈಸ್ ಕಾರ್ಯಕ್ರಮಗಳ ಅವಧಿಯ ಒಳಗಡೆ ನಾವೇನು ಕೆಲಸ ಮಾಡ್ತಾ ಇದ್ದೀವಿ, ಅವರಿಗೆ ಕಾರ್ಮಿಕರ ಇಲಾಖೆಯಲ್ಲಿ ಅವ್ರ ಶೆಡ್ಯೂಲಲ್ಲಿ ನಾವು ಕೊಡಲಿಕ್ಕೆ ಆಸ್ಪದ ಇಲ್ಲ. ಈಗ ನಾವು ಹಲವಾರು ಬಾರಿ ಹೇಳಿದ್ದೀವಿ, ನಮಗೆ ಈಗ ಕ್ಯಾಬಿನೆಟ್ನಲ್ಲಿ ಇಟ್ಟು ನಮ್ಮ ಸಮಸ್ಯೆನ ಕನಿಷ್ಠ ವೇತನ ವ್ಯಾಪ್ತಿಯೊಳಗೆ ನಮಗೆ ತರಬೇಕು, ಕಾರ್ಮಿಕರ ಕಾಯ್ದೆ ಅಡಿಯಲ್ಲಿ ಬರುವಂಥ ವ್ಯವಸ್ಥೆ ನಾವು ಮಾಡ್ಬೇಕಂತೇಳಿ ಹಲವಾರು ಬಾರಿ ಈಗಾಗಲೇ ಸನ್ಮಾನ್ಯ ಸ್ಪೀಕರ್ ಸಾಹೇಬರಾದಂಥ UT Khader ಸಾಹೇಬರ ನೇತೃತ್ವದಲ್ಲಿ ಒಮ್ಮೆ ಸಭೆಯಾಗಿದೆ. ಮತ್ತು ಈಗಾಗಲೇ CM ಅವ್ರ ಜೊತೆ ನಮ್ಮ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರ ನೇತೃತ್ವದಾಗ ಆಗಿದೆ, ಶರಣಪ್ರಕಾಶ್ ಪಾಟೀಲ್ ಅವರು ಮಾಡಿದ್ದಾರೆ. ನಮ್ಮ ಇಲಾಖೆ ಸಚಿವರ ನೇತೃತ್ವದಲ್ಲಿ ನಾವು ಸಭೆ ಆಗಿದೆ. ಈಗಾಗಲೇ ಮೂರ್ನಾಲ್ಕು ಸಲ ಸಭೆ ಆಗಿದೆ. ಇದು ಅಂತಿಮವಾಗಿ CM ಅವರ ಆರ್ಥಿಕ ಇಲಾಖೆಯಲ್ಲಿ ಹೊಳ್ಳಿ ಹೊಳ್ಳಿ ಮೂರನೇ ಮೂರು ಸಲ ಫೈಲ್ ವಾಪಸ್ ಬರ್ತಾ ಇರೋದ್ರಿಂದ CM ಅವರು ಯಾಕೆ ಇಚ್ಛಾಶಕ್ತಿ ತೋರಿಸ್ತಾ ಇಲ್ಲ? ಅವ್ರು ಮಾಡ್ತೀನಿ ಅಂದ್ರೂ ನಾವು ಖುಷಿಲಿಂದ ಹೋಗ್ತೀವಿ. ನಮ್ಮ ಕನಿಷ್ಠ ವೇತನ ಮಾಡಲ್ಲ ಅಂತಂದ್ರೂ ಇಲ್ಲಿ ನಾವು ಸಂತೋಷವಾಗಿ ಹೋಗ್ಲಿಕ್ಕೆ ತಯಾರಿದ್ದೀವಿ. ಒಟ್ಟು CM ಅವರು ಇಚ್ಛಾಶಕ್ತಿ ಏನಿದೆ ಅನ್ನೋದು ನಮ್ಗೆ ಗೊತ್ತಾಗಬೇಕಂತೇಳಿ ನಮ್ಗೆ ಕೂತಿದ್ದೀವಿ.
ಮುಂದೆ ಏನು ಅಪೇಕ್ಷೆ ಏನಿದೆ ಅದನ್ನ ಹೇಳಿ.
ಈಗ ಕಾರ್ಮಿಕರ ಇಲಾಖೆ ಮತ್ತು ನಮ್ಮ ಇಲಾಖೆ ಮತ್ತು ಆರ್ಥಿಕ ಇಲಾಖೆ, CM ಅವರ ಆರ್ಥಿಕ, ಈ ಮೂರು ಇಲಾಖೆಗಳು ಒಂದು ಕಡೆ ಕೂತು ಸಭೆ ಮಾಡಿ ನಾನು ನಮ್ಮ ಸಮಸ್ಯೆ ಬಗ್ಗೆ ಚರ್ಚೆ ಆಗೋವರೆಗೂ ಇದು ಇತ್ಯರ್ಥ ಆಗಲ್ಲ ಸರ್.
ಯಾವಾಗ ಆಗ್ಬೇಕು ಮೀಟಿಂಗ್?
ನೀವು ಟೈಮ್ ಕೊಡಿ ಸರ್, ಹಂಗೇನಿಲ್ಲ.
ಸರ್, ನಮ್ಮ ರೈಟಿಂಗ್ದಾಗ ಕೊಡ್ರಿ, 1 ಮಂತ್ ಡೇಟ್ ಹಾಕಿ ಕೊಡ್ರಿ ಸರ್, ನಾವು ಹೋಗ್ತೀವಿ ಸರ್.
ಬೇಕಾದ್ರೆ ನಡೀತು.
ಕೊಡಿ ಕೊಡಿ, ರೈಟಿಂಗಲ್ಲಿ ಕೊಡ್ತೀನಿ, ಏನು ಇಶ್ಯೂ ಇಲ್ಲ.
ಯಾಕಂತಂದ್ರೆ ಅಲ್ಲ ಸರ್, ಅಲ್ಲ ಅಲ್ಲ.
ಮೀಟಿಂಗ್ ಮಾಡಲಿಕ್ಕೆ ಜಿಲ್ಲಾಡಳಿತ ಬೆಳಗಾವಿ ಇರಲಿ, ಸರ್ಕಾರ ಇರಲಿ, ನಮಗೇನು ಪ್ರಾಬ್ಲಮ್ ಇಲ್ಲ. ನಿಮ್ಮ ಇಶ್ಯೂಸ್ ನನಗೆ ಅರ್ಥ ಆಗಿದೆ. ನಾನು ಇಲ್ಲಿ ಬರೋ ಮುಂಚೆ ಲೋಕೇಶ್ ಸಾಹೇಬರು ನನಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ನಿಮ್ಮ ಜಾಯಿಂಟ್ ಡೈರೆಕ್ಟರ್ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಹಾಗೂ ಎಲ್ಲ ಸಚಿವರ ಜೊತೆ ನಾನು ಮಾತಾಡ್ಕೊಂಡು ಬಂದಿದ್ದೀನಿ. ನನ್ನ ಪ್ರಯಾಸ ಮಾಡ್ತೀನಿ, 2 ದಿವಸದ ಒಳಗಡೆನೆ ನಿಮ್ಮ ಮೀಟಿಂಗ್ ಇಲ್ಲೇ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ, ಮಾಡಿಕೊಡ್ತೀನಿ. ಇನ್ನು ಏನು ನಾನು ಹೇಳಲೇ ಇಲ್ಲ, ಇನ್ನು ನಾನು ಏನು ಹೇಳಲೇ ಇಲ್ಲ.
ನೀವು ಬಡದೆ ಬಡದೆ 15 ವರ್ಷ ಇಲ್ಲಿ ಬಂದಿದ್ದೀವಿ.
ಬರೇ ಬರೇ ಕೇಳ್ರಿ, ಬರೇ ನಿಮ್ ಮೀಟಿಂಗ್ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ. ಫಸ್ಟ್ ಆ ಮೀಟಿಂಗ್ ಮಾಡುವಾಗ ನಿಮ್ಮ ಪಾಯಿಂಟ್ಸ್ ಏನೇನು ಇರ್ತವೆ ಸಂಕ್ಷಿಪ್ತವಾಗಿ ಯಾರು ಪ್ರೆಸೆಂಟ್ ಮಾಡ್ತಾರೆ ಅವರು ಇವತ್ತು ನನ್ನ ಜೊತೆ ಮೀಟಿಂಗ್ ಮಾಡಬೇಕು, ಅದು ನನಗೆ ಬೇಕು. ನಿಮ್ಮ ಪರವಾಗಿ ನಾವಲ್ಲಿ ಮಾತಾಡಬೇಕಂದ್ರೆ ನನಗೆ ನೀವು ಹೇಳ್ತಾ ಇರೋ ಪಾಯಿಂಟ್ಸ್, ಕಾನೂನಾತ್ಮಕ ಪಾಯಿಂಟ್ಸ್ ಹಾಗೂ ಎಲ್ಲೆಲ್ಲಿ ನಿಮಗೆ ಅಡ್ಡಿಗಳು ಬರ್ತಾ ಇದ್ದಾವೆ ಅದನ್ನು ನನ್ನ ಜೊತೆ ಇವತ್ತೇ ಮೀಟಿಂಗ್ ಮಾಡಬೇಕು. ಅದಕ್ಕೆ ನಿಮ್ಮ ಟೀಮಿಂದ ನನಗೆ ಒಂದು 3-4 ಜನ ಯಾರಿಗೆ ಪೂರ್ತಿ ಮಾಹಿತಿ ಇದೆ. ಈಗ ಲೇಬರ್ ಡಿಪಾರ್ಟ್ಮೆಂಟ್ ಹೋದ ನಂತರ ಅಲ್ಲಿ ಏನು ಅಡ್ಡಿಗಳು ಬರ್ತಾ ಇದ್ದಾವೆ, ಆ ಕಾನೂನು ತೊಡಕುಗಳು ಏನಿದಾವೆ, ಅದರ ಬಗ್ಗೆ ಯಾರಿಗೆ ಪೂರ್ತಿ ಮಾಹಿತಿ ಇದೆ ಆ 5 ಜನ ನೀವು ಆಯ್ಕೆ ಮಾಡಿ ಈಗ ನನ್ನ ಜೊತೆ ಬರಬೇಕು. ಅರ್ಧ ತಾಸು ಕೂತ್ಕೊಂಡು ನಾವು ಫಸ್ಟ್ ಚರ್ಚೆ ಮಾಡ್ತೀವಿ. ಅದಾದ ನಂತರ ಪೂರ್ತಿ ನನಗೆ ಯಾವಾಗ ಇವತ್ತು ರಾತ್ರಿ ಒಳಗಡೆ ಅರ್ಥ ಆಗುತ್ತೆ ಅಲ್ವಾ, ನೆಕ್ಸ್ಟ್ 2 ಡೇಸ್ ಒಳಗಡೆ ಎಲ್ಲ ಸಚಿವರು ಯಾರ್ಯಾರು ಕನೆಕ್ಟೆಡ್ ಇರ್ತಾರೆ ಎಲ್ಲರನ್ನೂ ನಾನು ಬೇಡ್ಕೊಳ್ತೀನಿ ನಿಮ್ಮ ಪರವಾಗಿ, ಅವರೆಲ್ಲರನ್ನೂ ಕೂರಿಸ್ಬಿಟ್ಟು ನಿಮ್ಮ ಜೊತೆ ಮೀಟಿಂಗ್ ಮಾಡಿಸ್ತೀನಿ. ಇಷ್ಟು ಕೆಲಸ ಮಾಡಲಿಕ್ಕೆ ನನ್ನ ಸಹಾಯಶಕ್ತಿ ಪ್ರಯಾಸ ಮಾಡ್ತೀನಿ, ನನ್ನಿಂದ ಈ ಕೆಲಸ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಈಗ ಫಸ್ಟ್ ನೀವು ಒಂದು 4 ಜನ ಆಯ್ಕೆ ಮಾಡಿರಿ, ಆಯ್ಕೆ ಮಾಡಿ ನನಗೆ ಪಟ್ಟಿ ಕೊಡಿ, ಮೀಟಿಂಗ್ ಮಾಡಿಸ್ತೀವಿ. ಅದರಲ್ಲಿ ಪರಿಹಾರ ಹುಡುಕ್ಲಿಕ್ಕೆ ನಿಮ್ಮ ಪರವಾಗಿ ಮಾತಾಡ್ಲಿಕ್ಕೂ ನಾನು ಪ್ರಯತ್ನ ಮಾಡ್ತೀನಿ. ಓಕೆನಾ? ಲೆಟ್ರ್ ಕೊಡಿ.
ಹ್ಞೂ ಅಂದ್ರೆ ಮುಂದೆ ನೀವು ನಡೀರಿ, ನಾವು ಹಿಂದೆ ನಾವು ಬರ್ತೀವಿ ಅಷ್ಟೇ ಕೇಳೋದವ್ರು. ಯಾರಾದ್ರೂ ಫೋನ್ ಪೇ ಮಾಡಿ ದುಡ್ಡು ಹಾಕಿದ್ರೆ ಹೋರಾಟಕ್ಕೆ ವಾಪಸ್ ರಿಟರ್ನ್ ಆಗ್ತಾರೆ. ನಿಂದ ಅಮ್ಮಯ್ಯ ಅಂತ ನಿನ್ ದುಡ್ಡು ಹಾಕ್ಬಿಡ ಕಣಪ್ಪ, ಬಂದು ಹೋರಾಟಕ್ಕೆ ಬೆಂಬಲ ಕೊಡು ಅಂತ. ಆ ತರ ಸಂಘಟನೆ ಇಟ್ಟಿರೋ ಕಾರ್ಯಕರ್ತರಲ್ಲಿ ಮುಖಂಡರು ಒಬ್ಬರೇ ಇರೋದು ನನಗೆ ತಿಳಿದಿರೋ ಮಟ್ಟಿಗೆ ನವ ಕರ್ನಾಟಕ ಸಂಘಟನೆ ಅಂಬಾಜಿ ಮೇಟಿ. ನಾನು ಈ ಸಂಘಟನೆಗೆ ಬರೋಕ್ಕಿಂತ ಮುಂಚೆ ಶ್ರೀನಿವಾಸ್ ಅವ್ರು ನನಗೆ ಪರಿಚಯ ಮಾಡಿಸಿದ್ದು ಅಂಬಾಜಿ ಮೇಟಿನ. ತುಮಕೂರ್ಗೆ ಹೋಗ್ಬಿಟ್ಟು ಕುತ್ಕೊಂಡಿದ್ದು 23 ಜನ ಹೋಗಿದ್ರು ನಾವು ಹಾಸನ ಜಿಲ್ಲೆಯಿಂದ ತುಮಕೂರಲ್ಲಿ. ಹೋದಾಗ ನಮ್ಗೆ ಏನು ಸಂಘಟನೆ ಬಗ್ಗೆ ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನಾನು ಬಂದು 3 ವರ್ಷ ಆಗಿದೆ. 3 ವರ್ಷ ಸಂಘಟನೆ ತಿಳ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ. ಅಂಬಾಜಿ ಮೇಟಿ ಬಗ್ಗೆ ತಿಳ್ಕೊಂಡಿದ್ದೀನಿ ಜಾಸ್ತಿ ನಾನು. ಅವ್ರು ಹೆಂಗೆ ಏನು ಏನ್ ಮಾಡ್ತಾರೆ, ಏನ್ ಮಾತಾಡ್ತಾರೆ, ಕಾರ್ಯಕರ್ತರ ಪರವಾಗಿ ಏನೇನ್ ಮಾತಾಡ್ತಾರೆ. ನನಗೊಂದು ಹೆಮ್ಮೆ ಏನಿದೆ ಅಂತ ಅಂದ್ರೆ ಹಾಸನ ಜಿಲ್ಲೆಗೆ ಫಸ್ಟ್ ಫೋನ್ ಬರುತ್ತೆ ಏನೇ ಆದ್ರೂ, ಅದೊಂದು ಖುಷಿ. ಯಾಕೆಂದ್ರೆ ಅವ್ರ ಹತ್ರ ನಂಬಿಕೆ ಉಳಿಸ್ಕೊಂಡಿರೋದು.
ಅನಿಲ ಏನ್ ಮಾಡ್ತಾ ಇದೀಯಾ, ರಾಜ್ಯದ ಕಾರ್ಯಕರ್ತರು ಏನ್ ಹೇಳ್ತಾ ಇದಾರೆ, ಅವ್ರದ್ದೇನ್ ಕೂಗೈತೆ, ಅವ್ರದ್ದೇನ್ ನೋವೈತೆ, ಏನ್ ಹೇಳಿದ್ರು, ಏನ್ ಮಾತಾಡಿದ್ರು ಅಂತ ನನ್ನ ಹತ್ರ ಕಾಲ್ ಮಾಡಿ ಕೇಳ್ಕೊತಾರೆ.
ನೀವು ಎಲ್ಲಿ ಕುತ್ಕೊಳ್ಳೋದು ಕೂತ್ಕೊಳಕ್ ಹೇಳಂಗಿಲ್ಲ, ನಾನು ಕೂಡಪ್ಲೇ ಇಲ್ಲ ನಾನು.
ಯಾಕೆ ಅಂತ ಅಂದ್ರೆ ನಾನು ಅವ್ರಿಗೆ ಸ್ಪಂದಿಸ್ತಾ ಇದ್ದೀನಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಷ್ಟೇ. ಅದರಿಂದ ಆಗು ಹೋಗುಗಳ ಸರಿ ತಪ್ಪುಗಳನ್ನ ಕಲೆಕ್ಷನ್ ಮಾಡ್ಕೊಂಡು ಅಂಬಾಜಿ ಮೇಟಿ ಏನ್ ಹೇಳ್ಬೇಕು, ಏನು ಮಾತಾಡ್ಬೇಕು ಅನ್ನೋದನ್ನ ನಮ್ಮ ಮುಖಾಂತರ ತಲುಪಿಸ್ತಾರೆ ಅಷ್ಟೇ ಹೊರತು
ಅಲ್ಲೇ ಕೊಟ್ಟು ನೋಡಿ ಶೇಂಗಾ ತಿನ್ನು ಜಾಗದಾಗ.
ಮೀಡಿಯಾದವ್ರು ಮಾತಾಡೋದು, ಫೋಟೋ ಹೊಡೆಯೋದು, ವಿಡಿಯೋ ಮಾಡೋದು.
ಅಂಬಾಜಿ ಮೇಟಿ ಫೋನ್ ಎತ್ತುತ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಅಂಬಾಜಿ ಮೇಟಿ ಸೈಲೆಂಟ್ ಆಗ್ಬಿಟ್ಟವ್ರೆ, ಮೌನ ಆಗ್ಬಿಟ್ಟಿದ್ದಾರೆ, ಕಳ್ದಾಗ್ಬಿಟ್ಟಿದ್ದಾರೆ. ಎಲ್ಲೂ ಹೋಗಿಲ್ಲ ಸ್ವಾಮಿ. ಈ 3.5 ವರ್ಷದಲ್ಲಿ 5ರಿಂದ 6 ಹೋರಾಟ ಮಾಡಿದ್ರೆ ನವ ಕರ್ನಾಟಕ ಒಂದೇ, ಬೇರೆ ಯಾರು ಮಾಡಿಲ್ಲ. 2 ದಿನದ ಹೋರಾಟ ಮಾಡಿ ಗಂಟೆಗೆ ದುಡ್ಡು ಕೊಡಕ್ಕಾಗ್ದಲ್ಲ, ಚೆಕ್ ಬರ್ಕೊಟ್ಟು ಕತ್ತೋದಾರಲ್ಲ ನಾವು. ಯಾರೇ ಆಗ್ಲಿ ಆಗ್ಲಿ ಆಗ್ದವಾಗ್ಲಿ ಅವಯ್ಯ ಮನೆ ದುಡ್ಡು ಹಾಕೊಂಡ್ ಬಂದ್ಬಿಟ್ಟು ಕೆಲಸ ಮಾಡಿದ್ದಾರೆ. ಇವತ್ ನಾವು ಬಂದಿದೀವಿ, ಇಲ್ಲಿ ಕುತ್ಕೊಂಡಿದೀವಿ, ಏನೋ ಆಗೋಯ್ತು, ಸೊ ಅಲ್ಲಿಂದ ಇಲ್ಲಿವರೆಗೆ ಬಂದು ಆಗ್ಲಿಲ್ವಲ್ಲ ಅನ್ಕೊಳಕ್ ಹೋಗ್ಬೇಡಿ ದಯವಿಟ್ಟು. ಇದು ಆರಂಭ, ಅಂತ್ಯ ಅಲ್ಲ, ಆಗುತ್ತೆ ಕಾಯನ. 18 ವರ್ಷನೇ ಕಾದಿದೀವಂತೆ, 3.5 ವರ್ಷಕ್ಕೆ 300 ಮಾತು ಮಾತಾಡೋದು ಬೇಡ ಸ್ವಾಮಿ, ಆಗುತ್ತೆ. ಎಲ್ಲ ವೆಯ್ಟ್ ಮಾಡೋಣ, ಮುಂದಿನ ದಿನಗಳಲ್ಲಿ ಎಲ್ಲ ಒಟ್ಟಾಗಿ ಕೆಲಸ ಮಾಡೋಣ. ಒಗ್ಗಟ್ಟಲ್ಲಿ ಇದ್ರೆ 100% ಆಗೇ ಆಗುತ್ತೆ. ಕನಿಷ್ಠ ವೇತನ ಕಾಯಮತಿ ಆಗೋ ಗಂಟ ಅಂಬಾಜಿ ಮೆಟ್ಟಿ ನಿದ್ದೆ ಮಾಡಲ್ಲ. ಇದು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.